ಅವರು ಕಾಂಗ್ರೆಸ್ ಜೊತೆ ಮ್ಯಾಕ್ಸ್ ಫಿಕ್ಸಿಂಗ್ ಮಾಡಿಕೊಟ್ಟಿದ್ರೆ ಮಾಡಿಕೊಂಡಿದ್ರೆ ನಿಮ್ಗೆ ಕಳೆದ ಐದು ವರ್ಷದಲ್ಲಿ ಅವರು ನಿಮ್ಮ ಮೇಲೆ ಬಾಂಬ್ ಮುಗಿತಾನೇ ಇದ್ದಾರೆ ಒಂದ್ ಆದ್ಮೇಲೆ ಒಂದ್ ಒಂದಾದ್ಮೇಲೆ ಎಷ್ಟು ದುರ್ಬಲ ಆಗಿದೆ ಬಿಜೆಪಿ ಅಂದ್ರೆ ಅವ್ರ ಮೇಲೆ ಆಕ್ಷನ್ ತಗೊಳಾಕಿ ಅವ್ರಿಗೆ ಧೈರ್ಯ ಇಲ್ಲ ನಿನ್ನೇನು ಮೀಟಿಂಗ್ ಮಾಡಿದ್ರು ಕೋರ್ ಕಮಿಟಿ ಆ ಕೋರ್ ಕಮಿಟಿಯಲ್ಲಿ ಎಲ್ಲರೂ ತಗೊಂಡ್ರೆ ಆಕ್ಷನ್ ತಗೋತಾರೆ ಅಂತೇಳಿ ನಿಮ್ಮ ದುರ್ಬಲ್ಯ ಅದು ಅಂದ್ರೆ ನಿಮ್ಮ ಏನೋ ಒಬ್ಬ ಸತ್ಯ ಇರ್ಬೋದು ಯತ್ನ ಅವ್ರು ಕೂಡ ಅದಕ್ಕೆ ಹೆದರ್ತಾ ಇದ್ದೀರಿ ನೀವು ಯಾಕ್ಷನ್ ತಗೊಳಕ್ಕೆ ಯತ್ನಾ ಏನು ಎಲ್ಲ ಹೇಳಿದ್ದಾರೆ ಕಳೆದ ಐದು ವರ್ಷದಲ್ಲಿ ಐದು ವರ್ಷ ಮೂರು ತಿಂಗಳು ನಾಲ್ಕು ತಿಂಗಳು ಐದು ವರ್ಷ ಐದೂವರೆ ವರ್ಷದಲ್ಲಿ ಏನೇನು ಎತ್ತ ಹೇಳಿದ್ದಾರೆ ಎಲ್ಲ ಸತ್ಯ ಇದೆ ಅದಕ್ಕೆ ಬಿಜೆಪಿಯವರು ಹೆದರ್ಕೊಂಡಿದ್ದಾರೆ ಕಾಂಗ್ರೆಸ್ ಏಜೆಂಟ್ ಪ್ರಶ್ನೆ ಬಂದಿಲ್ಲ ಅದು ಇವರು ಅವರು ಅವರ ದೌರ್ಬಲ್ಯಗಳೇನಿದಾವೆ ಅದೆಲ್ಲ ಯತ್ನ ಕಡೆ ಇದೆ ಅಂತ ಅನಿಸ್ತದೆ ಅದು ನೋಡಿದರೆ ಯಾಕಂದ್ರ ಮೇಲೆ ಆಕ್ಷನ್ ಯಾಕ ಗೊತ್ತಿಲ್ಲ ಹೌದಪ್ಪ ಅವ್ರು ಕಾಂಗ್ರೆಸ್ ಆಕ್ಷನ್ ತಗೊಳಕ್ ನಿಮ್ಗೆ ಇರ್ತದೆ ಬಿಜೆಪಿಯವರ ವೀಕ್ನೆಸ್ ಎಲ್ಲ ಯತ್ನಾಳ್ ಹತ್ರ ಇದೆಯಂತೆ ಸರ್ ನನಗೆ ಗೊತ್ತಿಲ್ಲ ಮತ್ತೆ ಆಕ್ಷನ್ ತಗೊಳಿಕೆ ಅನಿಸ್ತದೆ ಅದೇ ಕಾಂಗ್ರೆಸ್ ಏಜೆಂಟ್ ಪ್ರಶ್ನೆ ಇಲ್ಲ ಕಾಂಗ್ರೆಸ್ಗೂ ಯತ್ನಾಳ್ಗೂ ಸಂಬಂಧ ಇಲ್ಲ